ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಬದಲಾವಣೆ ಮಾಡಿ ರೈತರಿಗೆ ಪರಿಹಾರ ನೀಡಿ ಹೀಗಂತ ರೈತ ಮುಖಂಡ ಶಂಕರ್ ಅಂಬಲಿ ಹೇಳಿದ್ರು. ಹೌದು, ಕಳೆದ ಹತ್ತು ವರ್ಷಗಳಿಂದ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಯಾವುದೇ ಬದಲಾವಣೆ ತಂದಿಲ್ಲ. ಅದರಲ್ಲಿ ಸಾಕಷ್ಟು ಬದಲಾವಣೆ ಮಾಡಿ ರೈತರಿಗೆ ಪರಿಹಾರ ಕೊಡಬೇಕಿದೆ ಹೀಗಂತ ರೈತ ಮುಖಂಡ ಶಂಕರ ಅಂಬಲಿ ಆಗ್ರಹಿಸಿದ್ರು. ಧಾರವಾಡದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ ತಿಂಗಳಲ್ಲಿ ವಾಡಿಕೆಗಿಂತ ಹೆಚ್ಚಿನ ಮಳೆಯಾಗಿದೆ. ಇದರಿಂದ ಹಲವು ಬೆಳೆ ನಾಶವಾಗಿದೆ. ಬೆಳೆ ವಿಮೆ ಬಿಡುಗಡೆಗಾಗಿ ರೈತರು ಆಗ್ರಹಿಸುತ್ತಿದ್ದಾರೆ. ಈ ಹಿಂದಿನ ವರ್ಷ ಕೂಡ ಬೆಳೆ ನಾಶ ಆದಾಗ ಸರ್ಕಾರ ಸರಿಯಾದ ಪರಿಹಾರ ಕೊಡುವಲ್ಲಿ ವಿಫಲವಾಗಿತ್ತು. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಕಳೆದ ಹತ್ತು ವರ್ಷಗಳಿಂದ ಯಾವುದೇ ಬದಲಾವಣೆ ಆಗಿಲ್ಲ. ಅದೇ ನಿಯಮಗಳನ್ನೇ ಮುಂದುವರೆಸಿಕೊಂಡು ಬರಲಾಗುತ್ತಿದೆ. ತಾಲೂಕು ಒಂದರಲ್ಲೇ ರ್ಯಾಂಡಮ್ ಆಗಿ ಬೆಳೆ ಸರ್ವೆ ಮಾಡುವ ಪದ್ಧತಿಯನ್ನ ಈಗಲೂ ಇಡಲಾಗಿದೆ. ಇದರಿಂದ ಎಲ್ಲಾ ರೈತರಿಗೆ ನ್ಯಾಯ ಸಿಗುತ್ತಿಲ್ಲ. ಕೂಡಲೇ ಈ ಪದ್ಧತಿ ತೆಗೆದು ಹಾಕಬೇಕು. ಒಂದು ಸ್ಟ್ಯಾಂಡರ್ಡ್ ಈಲ್ಡ್ ಅಳವಡಿಕೆ ಮಾಡಿಕೊಳ್ಳಬೇಕು. ಎಸ್ಡಿಆರ್ಎಫ್ ಹಾಗೂ ಎನ್ಡಿಆರ್ಎಫ್ ನಿಯಮ ಹತ್ತು ವರ್ಷಗಳ ಹಿಂದೆ ಮಾಡಲಾಗಿದೆ. ದರ ಏರಿಳಿತ ಹೆಚ್ಚಾಗಿದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಪಾಲಿಸಿ ಮೇಕಿಂಗ್ ಪರಿಗಣಿಸಬೇಕು. ಇವತ್ತಿನ ಹಣದ ಏರಿಳಿತದಂತೆ ನಿಯಮ ಬದಲಾವಣೆ ಮಾಡಬೇಕು. ಹೆಚ್ಚಿನ ಪರಿಹಾರ ಕೊಡುವ ಕೆಲಸ ಆಗಬೇಕು ಎಂದು ತಿಳಿಸಿದ್ರು.
ಈ ಆಗಸ್ಟ್ ತಿಂಗಳ ನಿರಂತರವಾಗಿ ಏನು ವಾಡಿಕೆಗಿಂತ ಹೆಚ್ಚು ಮಳೆ ಸುರಿದಿದ್ದರಿಂದ ಈ ಭಾಗದಲ್ಲಿ ನಿರಂತರವಾಗಿ ರೈತರು ಹಾನಿಯನ್ನು ಅನುಭವಿಸೋದಿರ್ಬೋದು, ಇಲ್ಲಿ ನಡೆದಿರುವಂಥ ಪ್ರವಾಹಗಳು ಹಾಗೂ ಹಲವಾರು ಬೆಳೆ ನಾಶ ಮತ್ತು ಈ ಒಂದು ಹಲವಾರು ಸಮಸ್ಯೆಗಳ ವಿರುದ್ಧವಾಗಿ ನಾವು ಇವತ್ತು ರೈತರು ಕೂಡ ನಮಗೆ ಬೆಳೆ ಪರಿಹಾರ ಬರಲಿ, N D R F S D R F guidelines ಪ್ರಕಾರ ಪರಿಹಾರ ಕೊಡಲಿ, ಬೆಳೆ ವಿಮಾ ಕಂಪನಿಯವರು ನಮಗೆ ವಿಮಾ ಹಣವನ್ನು ಕೊಡಲಿ ಅನ್ನೋದ್ರ ಕಡೆ ಹೋರಾಟಗಳು ಇವನ್ನೆಲ್ಲ ನೋಡಿದಾಗ ಇವತ್ತು ಸರ್ಕಾರಗಳು ಈ ಹಿಂದಿನ ವರ್ಷವೂ ಕೂಡ ಭಾಳ ಸುರಿದಿರ್ತಕ್ಕಂಥ ಮಳೆಗೆ ಹಾನಿಯಾದಂಥ ಸಂದರ್ಭದೊಳಗೆ ರೈತರಿಗೆ ಪರಿಹಾರ ಕೊಡುವಲ್ಲಿ ಹೋದ ವರ್ಷವೂ ಕೂಡ ವಿಫಲ ಆದವು. ಹೋದ ವರ್ಷದಲ್ಲಿ ವಿಮೆ ನೀಡುವಲ್ಲಿ ಕೂಡ ಸಂಪೂರ್ಣವಾಗಿ ವಿಫಲ ಆದವು. ಫಸಲ್ ಬಿಮಾ ಯೋಜನೆ ಅಡಿಯೊಳಗೆ ಏನೀಗ ಹತ್ತು ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ ನಿಯಮಗಳದಾವೆ, ಅವೇ ನಿಯಮಗಳು ಇವತ್ತು ಕೂಡ ಮುಂದುವರ್ಕೊಂಡು ಬರ್ಲಿಕ್ಕತ್ತಾವ. ಯಾವ ರೀತಿ ಒಳಗಂದ್ರೆ ಒಂದು ಇಡೀ ತಾಲೂಕು ಹಾಗೂ ಒಂದು ಹೋಬಳಿ ಗ್ರಾಮ ಪಂಚಾಯತಿ ಮಟ್ಟದೊಳಗೆ ರ್ಯಾಂಡಮ್ ಕ್ರಾಪ್ ಈಲ್ಡಿಂಗ್ ಸರ್ವೆ ಮಾಡುವಂಥ, ಕ್ರಾಪ್ ಕಟಿಂಗ್ ಮಾಡಿ ಸರ್ವೆ ಮಾಡುವಂಥ ಒಂದು ಪದ್ಧತಿ ಇವತ್ತು ಸಂಪೂರ್ಣವಾಗಿ ರೈತರಿಗೆ ಯಾವುದೇ ರೀತಿ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ವಿಫಲ ಆಗ್ಯಾವ. ಈಗ ಏನು ತಾವು ಐದು ವರ್ಷ ಹಾಗೂ ಏಳು ವರ್ಷದ ಒಂದು ಥ್ರೆಶೋಲ್ಡ್ ಈಲ್ಡ್ ಅಂತೇನು ಎವರೇಜ್ ಈಲ್ಡ್ ತೆಗೆದು ಅದನ್ನು ತಾವು ವಿಮೆ ನೀಡುವುದಕ್ಕಾಗಿ ಕನ್ಸಿಡರೇಷನ್ ಮಾಡುವಂಥ ಪದ್ಧತಿ ಇದೆ. ಅದನ್ನು ಕೂಡಲೇ ಸರ್ಕಾರಗಳು ತೆಗೆದುಹಾಕಿ ಒಂದು ಸ್ಟ್ಯಾಂಡರ್ಡ್ ಈಲ್ಡನ್ನು ಕನ್ಸಿಡರ್ ಮಾಡಿ ಈಗ ಯಾವುದೇ ಒಂದು ಬೆಳೆಯನ್ನು ತಾವು ಯಾವ ಬೆಳೆಗಳನ್ನು ವಿಮಾ ಕಂಪ್ನಿಯಲ್ಲಿ ತೊಡಗಿಸಿರಿ, ಸ್ಟ್ಯಾಂಡರ್ಡ್ ಈಲ್ಡನ್ನು ಕನ್ಸಿಡರ್ ಮಾಡಿ ವಿಮೆಯನ್ನು ಶಾರ್ಟ್ಫಾಲ್ ಆಯಿತು ಅಥವಾ ಹೆಚ್ಚಾಯಿತು ಅನ್ನುವಂಥದ್ದನ್ನು ಅನೌನ್ಸ್ ಮಾಡಬೇಕಾಗತ್ತೆ. ಇವತ್ತು N D R F S D R F guidelines N D R F, S D R F ಗೈಡ್ಲೈನ್ಸ್ಗಳು ಈಗಾಗಲೇ ಹತ್ತು ವರ್ಷದ ಹಿಂದೆ ಮಾಡಿರುವಂಥವು. ಇವತ್ತು ಇನ್ಫ್ಲೇಷನ್ ಅನ್ನುವಂಥ ಸಾಕಷ್ಟು ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಹತ್ತು ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ ಏನವ್ರ ಪ್ರಮಾಣ ಇದೆ, ಅವತ್ತು ಕೊಡ್ತಕ್ಕಂಥ ಪರಿಹಾರದ ಮೊತ್ತ ಇವತ್ತಿನ ಮಟ್ಟಿಗೆ ಅದು ಒಂದು ಸಾವಿರದ ಬೆಲೆಯನ್ನು ತೂಗೋದಿಲ್ಲ. ಆ ಒಂದು N D R F, S D R F guidelines ಅನ್ನ ಈ ವರ್ಷ ಏನಿದೆ, ರಾಜ್ಯ ಇರ್ಬೋದು, ಕೇಂದ್ರ ಸರ್ಕಾರಗಳಿರ್ಬೋದು, ಪಾಲಿಸಿ ಮೇಕಿಂಗ್ ಏರಿದೆ. ಇವತ್ತು ಯೋಜನೆಗಳನ್ನು ರಚನೆ ಮಾಡುವಂಥ ವರ್ಷ ಇರೋದ್ರಿಂದ ಇವತ್ತದನ್ನು ಪರಿಗಣಿಸಿ ಪರಿಶೀಲನೆ ಮಾಡಿ ಈ ವಿಷಯಗಳನ್ನು ಚರ್ಚೆ ಮಾಡಿ ಇವತ್ತಿನ ಒಂದು ಚಲಾವಣೆಯ ಇನ್ಫ್ಲೇಷನ್ ಯಾವ ರೀತಿ ಇದೆ, ಮನಿ ಇನ್ಫ್ಲೇಷನ್, ಹಣದ ಹರಿವಿಕೆಯ ಪ್ರಮಾಣವನ್ನು ಪರಿಗಣಿಸಿ ಇದನ್ನ ಹೆಚ್ಚಿನ ಪ್ರಮಾಣದೊಳಗೆ N D R F, S D R F ಪರಿಹಾರವನ್ನು ನೀಡುವಂಥದ್ದನ್ನು.